ಎಲ್ಲರಿಗೂ ನನ್ನ ನಮಸ್ಕಾರಗಳು. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಸರ್ಕಾರಿ ಪ್ರೌಢಶಾಲೆ, ತಾಲೂಕಾ, ಜಿಲ್ಲೆ. ಘಟಕ 1, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ತರಗತಿ ಯಾವುದು ಅಂದ್ರೆ ಇದು 9ನೇ ತರಗತಿ, ವಿಷಯ ವಿಜ್ಞಾನ. ಅಂದ್ರೆ 9ನೇ ತರಗತಿ ವಿಜ್ಞಾನ ವಿಷಯದ ಘಟಕ 1ರ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳ LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆ 25 ಅಂಕಗಳಿಗಾಗಿ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸುಲಭಕ್ಕಾಗಿ 30%, ಸಾಧಾರಣ 50%, ಕಠಿಣ 20% ಪ್ರಶ್ನೆಗಳನ್ನು ಇರಬೇಕು ಅನ್ನುವಂಥದ್ದಿದೆ. ಹೀಗಾಗಿ ಸುಲಭಕ್ಕಾಗಿ 8 ಅಂಕಗಳು, ಸಾಧಾರಣಕ್ಕಾಗಿ 12 ಅಂಕಗಳು, ಕಠಿಣಕ್ಕಾಗಿ 5 ಅಂಕಗಳನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಸುಲಭಕ್ಕಾಗಿ 1 ಅಂಕದ 5 ಪ್ರಶ್ನೆಗಳು, 3 ಅಂಕದ 1 ಪ್ರಶ್ನೆ, ಒಟ್ಟು ಅಂಕಗಳು 8. ಸಾಧಾರಣಕ್ಕಾಗಿ 1 ಅಂಕದ 3 ಪ್ರಶ್ನೆ, 2 ಅಂಕದ 3 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, ಒಟ್ಟು ಅಂಕಗಳು 12. ಇನ್ನು ಕಠಿಣಕ್ಕಾಗಿ 2 ಅಂಕದ 1 ಪ್ರಶ್ನೆ, 3 ಅಂಕದ 1 ಪ್ರಶ್ನೆ, ಒಟ್ಟು ಅಂಕಗಳು 5. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. First lesson based assessment LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆ, 9ನೇ ತರಗತಿ ವಿಜ್ಞಾನ ವಿಷಯದ ಘಟಕ 1ರ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಈಗ ಆ ಪ್ರಶ್ನೆ 1 ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ ಅಂತ 1 ಅಂಕದ 3 ಪ್ರಶ್ನೆಗಳು, ಒಟ್ಟು 3 ಅಂಕಗಳು. ಒಂದನೇದು, ಈ ಕೆಳಗಿನವುಗಳಲ್ಲಿ ಯಾವುದು ದ್ರವ್ಯದ ವಿಶಿಷ್ಟ ಲಕ್ಷಣವಲ್ಲ? ಸುಲಭಕ್ಕೆ ಇರುವಂತ ಪ್ರಶ್ನೆ. ದ್ರವ್ಯರಾಶಿ, ನಿರ್ದಿಷ್ಟ ಗಾತ್ರ, ಬಣ್ಣ ಮತ್ತು ಸಾಂದ್ರತೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯುವಂಥದ್ದು. ಇನ್ನು ಎರಡನೇದು, ಒತ್ತಡದ SI ಮಾನ ಪ್ಯಾಸ್ಕಲ್, ನ್ಯೂಟನ್, ಜೋಲ್ ಮತ್ತು ಕೆಲ್ವಿನ್. ಇನ್ನು ಮೂರನೇದು, ಈ ಕೆಳಗಿನ ಯಾವ ವಸ್ತು ಉತ್ಪತನದ ಗುಣವನ್ನು ತೋರಿಸುವುದಿಲ್ಲ? ಅಮೋನಿಯಂ ಕ್ಲೋರೈಡ್, ಕರ್ಪೂರ, ನ್ಯಾಫ್ತಲಿನ್, ತಾಮ್ರ ಅನ್ನುವಂಥ. ಇದು ಸಾಧಾರಣಕ್ಕೆ ಇರುವ ಪ್ರಶ್ನೆ, ಇದು ಸುಲಭ. ಸುಲಭಕ್ಕೆ 2 ಇವೆ, ಸಾಧಾರಣಕ್ಕೆ 1 ಅಬ್ಜೆಕ್ಟಿವ್ ಟೈಪ್ ಅನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 2, ಇಲ್ಲಿ 1 ಅಂಕದ 5 ಪ್ರಶ್ನೆಗಳಿಗೆ ಒಟ್ಟು 5 ಅಂಕಗಳು. ದ್ರವ್ಯ ಎಂದರೇನು? ಸುಲಭಕ್ಕಿರುವ ಪ್ರಶ್ನೆ. ದ್ರವ್ಯದ 3 ಸ್ಥಿತಿಗಳು ಯಾವುವು? ಸುಲಭಕ್ಕಿರುವ ಪ್ರಶ್ನೆ. ದ್ರವಣ ಬಿಂದು ಎಂದರೇನು? ಇದು ಸುಲಭಕ್ಕೆ ಇರುವ ಪ್ರಶ್ನೆ. ಇನ್ನು ಏಳನೇದು, ಗುಪ್ತೋಷ್ಣ ಎಂದರೇನು? ಇದು ಸಾಧಾರಣಕ್ಕಿರುವ ಪ್ರಶ್ನೆ. ಇನ್ನು ಎಂಟನೇ, ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗುತ್ತವೆ ಏಕೆ? ಇದು ಕೂಡ ಸಾಧಾರಣಕ್ಕಿರುವ ಪ್ರಶ್ನೆ. ಈಗ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ 4 ಪ್ರಶ್ನೆಗಳು, ಒಟ್ಟು 8 ಅಂಕಗಳು. ಇಲ್ಲಿ 3 ಸಾಧಾರಣಕ್ಕಿರುವ ಪ್ರಶ್ನೆಗಳು, 1 ಕಠಿಣ ಇದೆ. ಒಂಬತ್ತನೇ, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ, ಸಾಧಾರಣಕ್ಕಿರುವ ಪ್ರಶ್ನೆ. 10ನೇ, ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ, ಕಾರಣ ಕೊಡಿ. ಇದು ಸಾಧಾರಣಕ್ಕಿರುವ ಪ್ರಶ್ನೆ. 11ನೇ, ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ, ಸಮರ್ಥಿಸಿ. ಇದು ಸಾಧಾರಣಕ್ಕಿರುವ ಪ್ರಶ್ನೆ. 12ನೇದು, ಘನವು ದ್ರವಿಸುವಾಗ ಅದರ ತಾಪವು ಹಾಗೆ ಸ್ಥಿರವಾಗಿರುತ್ತದೆ. ಈ ಹೇಳಿಕೆಯನ್ನು ಸೂಕ್ತ ಕಾರಣದೊಂದಿಗೆ ಪುಷ್ಟೀಕರಿಸಿ ಅನ್ನುವಂಥ ಇದು ಕಠಿಣಕ್ಕೆ ಇರುವ ಪ್ರಶ್ನೆ. ಇನ್ನು ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 3 ಪ್ರಶ್ನೆಗಳು, ಒಟ್ಟು 9 ಅಂಕಗಳು. 13ನೇದು, ಇವುಗಳನ್ನು ವ್ಯಾಖ್ಯಾನಿಸಿ. ಇದು ಸುಲಭಕ್ಕೆ ಇರುವ ಪ್ರಶ್ನೆ. ಕಠಿಣತೆ, ಸಂಪೀಡತೆ, ಸಾಂದ್ರತೆ. 14ನೇದು, ಘನ, ದ್ರವ ಮತ್ತು ಅನಿಲಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಇದು ಸಾಧಾರಣಕ್ಕೆ ಇರುವ ಪ್ರಶ್ನೆ. 15, ನಾವು ನಮ್ಮ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು, ಆದರೆ ಘನ ವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಈ ಹೇಳಿಕೆಯನ್ನ ಸಮರ್ಥಿಸಿ ಅಂತ ಇದೆ. ಇದು ಕಠಿಣಕ್ಕೆ ಇರುವ ಪ್ರಶ್ನೆ. ಒಟ್ಟು ಇಲ್ಲಿ 3 ಅಂಕದ 3 ಪ್ರಶ್ನೆ, ಒಂದು ಸುಲಭ, ಒಂದು ಸಾಧಾರಣ, ಒಂದು ಕಠಿಣ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ 6ರಿಂದ 10ನೇ ತರಗತಿವರೆಗಿನ ಎಲ್ಲಾ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆ 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತಾ ಇದ್ದೀನಿ. ಇದರೆಲ್ಲರ ಉತ್ತರಗಳನ್ನ ಆಯಾ ಒಂದು LBA ಪ್ರಶ್ನೆ ಕೋಟಿ ಏನಿದೆಯಲ್ಲ ಅದರ ಕೆಳಗಡೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಆನ್ಸರ್ ಅನ್ನ ಇಲ್ಲಿ ಮಾಡಿಲ್ಲ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ PDF link, ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ PDF link ಅನ್ನ ಕೊಟ್ಟಿರ್ತೇನೆ, ತಾವು ಅದನ್ನ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.